ವೀಕೆಂಡ್ ಬಂದರೆ ಪ್ರವಾಸಿಗರ ಪ್ರವಾಹವೇ ಇಲ್ಲಿಗೆ ಹರಿದು ಬರುತ್ತೆ. ರಾಜಧಾನಿ ಬೆಂಗಳೂರಿಗೆ ಸಮೀಪ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣಕ್ಕೆ ಕೂಗಳತೆ ದೂರದಲ್ಲಿರುವ ನಂದಿ ಗಿರಿಧಾಮದಲ್ಲಿ ಸೂರ್ಯೋದಯ ನೋಡಲು ಪ್ರವಾಸಿಗರ ದಂಡೇ ಹರಿದು ಬರುತ್ತೆ. ಪ್ರವಾಸಿಗರಿಂದಾಗಿ ನಂದಿಗಿರಿಧಾಮದ ಮೇಲೆ ಸೂರ್ಯೋದಯ ನೋಡಲು ಒಂದೇ ಸಮಯದಲ್ಲಿ ಸಾವಿರಾರು ಕಾರು, ಬೈಕ್ಗಳಲ್ಲಿ ಆಗಮಿಸಿರುವ ಪ್ರವಾಸಿಗರಿಂದಾಗಿ ಟ್ರಾಫಿಕ್ ಜಾಮ್ ಎದುರಾಗಿದೆ. ಜನಸಂದಣಿ, ವಾಹನ ಸಂದಣಿ ನಿಯಂತ್ರಿಸಲು ಪೊಲೀಸರು ಹರಸಾಹಸ ಪಡುವಂತಾಗಿದ್ದು, ಪ್ರಕೃತಿ ಸೊಬಗಿಗೆ ಖ್ಯಾತಿಯಾಗಿರುವ ಚಿಕ್ಕಬಳ್ಳಾಪುರ ತಾಲೂಕಿನ ವಿಶ್ವವಿಖ್ಯಾತ ನಂದಿಗಿರಿಧಾಮದಲ್ಲಿ ಇಂದು ಜನಜಂಗುಳಿ ವಿಪರೀತವಾಗಿತ್ತು. ವೀಕೆಂಡ್ ರಜೆ ಹಿನ್ನೆಲೆ ರಾಜಧಾನಿ ಬೆಂಗಳೂರಿನ ಪ್ರವಾಸಿಗರು ನಂದಿಗಿರಿಧಾಮದತ್ತ ಮುಖ ಮಾಡಿದ್ದಾರೆ. ಒಂದೇ ಸಮಯದಲ್ಲಿ ಸಾವಿರಾರು ಕಾರುಗಳು ಹಾಗೂ ಬೈಕ್ಗಳಲ್ಲಿ ಜನ ಗಿರಿಧಾಮಕ್ಕೆ ಲಗ್ಗೆ ಹಾಕಿದ ಕಾರಣ ಗಿರಿಧಾಮದ ರಸ್ತೆಯಲ್ಲಿ ವಾಹನ ಸಂದಣಿಯಾಗಿ ಕೆಲ ಕಾಲ ಪ್ರವಾಸಿಗರು ರಸ್ತೆಯಲ್ಲಿ ಪರದಾಡಿದ್ರು. ಟ್ರಾಫಿಕ್ ನಿಯಂತ್ರಿಸಲು ನಂದಿಗಿರಿಧಾಮದ ಪೊಲೀಸರು ಹರಸಾಹಸ ಪಡುವಂತಾಗಿದೆ. ಹರಸಾಹಸ ಪಟ್ಟರೂ ಬೆಟ್ಟದ ಮೇಲೆ ಬಂದ ಪ್ರವಾಸಿಗರು ಪ್ರಕೃತಿ ಸೌಂದರ್ಯಕ್ಕೆ ಮನಸೋತರು.
Towdanahalli Ramesh, C T V news, Chikkaballapur.